ಓಂ ಶಾಂತಿ. ನಾನು ಆತ್ಮ, ವಿಶೇಷ ಆತ್ಮನಾಗಿದ್ದೇನೆ. ಕಾಲಚಕ್ರದ ಅತಿ ವಿಶೇಷ ಸಂಗಮಯುಗದ ಸಮಯದಲ್ಲಿದ್ದೇನೆ. ಈ ಸಂಗಮಯುಗದಲ್ಲಿ ನನಗೆ ಡೈರೆಕ್ಟ್ ವಿಧಾತನ ಮೂಲಕ ವರದಾನಗಳು ಹಾಗೂ ಸರ್ವಶಕ್ತಿಗಳು ಪ್ರಾಪ್ತವಾಗುತ್ತಿದೆ. ಬಾಪ್ದಾದಾ ನನ್ನ ಸಾಥಿ ಸಹಯೋಗಿಯಾಗಿದ್ದಾರೆ. ಪ್ರತಿ ಮಾತಿನಲ್ಲಿ ನನಗೆ ಸಫಲತೆ ನಿಶ್ಚಿತವಾಗಿದೆ. ಯಾವುದೇ ಕೂಡ ಕಾರ್ಯ ಇರಬಹುದು, ಬಲೆ ಸ್ವಪುರುಷಾರ್ಥ ಇರಬಹುದು, ವಿಶ್ವದ ಸೇವೆ ಆಗಿರಬಹುದು, ಸಫಲತೆ ಇದ್ದೇ ಇದೆ. ಬಾಪ್ದಾದರವರ ವರದಾನಿ ಹಸ್ತವು ನನ್ನ ಶಿರದ ಮೇಲಿದೆ. ಧೈರ್ಯದಿಂದ ನಾನು ಹೆಜ್ಜೆಯನ್ನ ಮುಂದಿಡುತ್ತಿದ್ದೇನೆ ಹಾಗೂ ಬಾಪ್ದಾದಾರವರು ನನಗೆ ಪದಮ ಗುಣದಷ್ಟು ಸಹಯೋಗ ನೀಡುತ್ತಿದ್ದಾರೆ. ಅನುಭವ ಮಾಡೋಣ. ನನಗೆ ಎಲ್ಲ ಕಡೆಯಿಂದ ಸಫಲತೆ ಸಿಗುತ್ತಿದೆ. ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನಾನು ಬಾಪ್ ದಾದಾರವರಿಗೆ ಋಣಿಯಾಗಿದ್ದೇನೆ. ಬಾಪ್ ದಾದಾ ನನಗೆ ಪ್ರೀತಿಯಿಂದ ದೃಷ್ಟಿ ಕೊಡುತ್ತಿದ್ದಾರೆ. ಬಾಪ್ ದಾದಾ ನನಗೆ ಮಸ್ತಕದಲ್ಲಿ ಹೊಳೆಯುತ್ತಿರುವ ವಿಜಯದ ತಿಲಕವನ್ನು ಇಡುತ್ತಿದ್ದಾರೆ. ಅನೇಕ ಬಾರಿ ಸದಾಕಾಲದ ವಿಜಯದ ತಿಲಕವಾಗಿದೆ ಇದು. ವಿಜಯ ನನ್ನದು ನಿಶ್ಚಿತವಾಗಿದೆ. ನನ್ನ ಸಫಲತೆಯ ಅಮರ ಯಾತ್ರೆಯಲ್ಲಿ ವಿಘ್ನರೂಪ ಆಗುವ ಮಾಯೆಯ ಎಲ್ಲ ಮಾತುಗಳನ್ನು ಸಮಾಪ್ತಿ ಮಾಡುತ್ತಿದ್ದೇನೆ. ನಾನೀಗ ಒಂದು ಯಜ್ಞ ಕುಂಡದ ದೃಶ್ಯವನ್ನು ಎದುರುಗಡೆ ತರುತ್ತಿದ್ದೇನೆ. ಯಜ್ಞಕುಂಡದ ಅಗ್ನಿಯಲ್ಲಿ ನನ್ನ ಹತ್ತಿರ ಇರುವ ಸರ್ವ ನೆಗೆಟಿವ್, ವೇಸ್ಟ್ ಮತ್ತು ಹಳೆಯ ಮಾತುಗಳನ್ನು ಆಹುತಿ ಮಾಡುತ್ತಿದ್ದೇನೆ. ಕಳೆದಿದ್ದು ಕಳೆದು ಹೋಯಿತು. ಈಗ ಅದಕ್ಕೆ ಬಿಂದುವನ್ನು ಇಟ್ಟು ನಾನು ಆತ್ಮ ಧೈರ್ಯದಿಂದ ನಶೆಯಲ್ಲಿ ಹಾರುತ್ತಿದ್ದೇನೆ. ನನ್ನ ಹೃದಯ ಬಹಳ ಖುಷಿಯಾಗಿದೆ. ಇದೇ ದಿಲ್ಖುಷ್ ಮಿಠಾಯಿ ಈ ಸಂಗಮ ಯುಗದಲ್ಲಿ ಪ್ರತಿಯೊಬ್ಬರಿಗೂ ಹಂಚುತ್ತಿದ್ದೇನೆ. ಯಾವುದೇ ಪ್ರಕಾರದ ಅಪೇಕ್ಷೆ ಇಲ್ಲದೆ, ಸ್ವಾರ್ಥ ಇಲ್ಲದೆ ಎಲ್ಲರಿಗೂ ಖುಷಿಯನ್ನ ಹಂಚುತ್ತಿದ್ದೇನೆ. ಯಾರೇ ಸಂಪರ್ಕದಲ್ಲಿ ಬರುತ್ತಾರೆ ಅವರಿಗೆ ಒಂದಲ್ಲ ಒಂದು ಗಿಫ್ಟನ್ನು ಕೊಡುತ್ತಿದ್ದೇನೆ. ಗುಣಗಳು ಅಥವಾ ಶಕ್ತಿಗಳು, ಸಹಯೋಗದ ಅಥವಾ ಮಧುರ ಮಾತಿನ ಒಂದಲ್ಲ ಒಂದು ಗಿಫ್ಟು ವಿಶಾಲ ಹೃದಯಿಯಾಗಿ ಕೊಡುತ್ತಿದ್ದೇನೆ. ನನ್ನ ಒಂದೊಂದು ಮಾತಿನಲ್ಲಿ ಸ್ನೇಹ ತುಂಬಿದೆ. ವಿಸ್ತಾರವನ್ನ ಸಾರದಲ್ಲಿ ಸಮಾವೇಶ ಮಾಡುತ್ತಾ ಕಡಿಮೆ ಹಾಗೂ ಮಧುರವಾಗಿ ಮಾತನಾಡುತ್ತಿದ್ದೇನೆ. ಎನರ್ಜಿಯನ್ನ ಉಳಿಸುವ ಮಾತುಗಳನ್ನೇ ಆಡುತ್ತಿದ್ದೇನೆ. ನನ್ನ ಮಾತು ಸಾಧಾರಣ ಅಲ್ಲ, ವಜ್ರತುಲ್ಯ ಮಾತಾಗಿದೆ. ಆಶೀರ್ವಾದಗಳು ಕೊಡುವ ಹಾಗೂ ತೆಗೆದುಕೊಳ್ಳುವ ಮಾತು ಆಗಿದೆ. ಎಲ್ಲರ ಹೃದಯವನ್ನ ಖುಷಿಪಡಿಸುವಂತಹ ಮಾತಾಗಿದೆ. ಒಂದು ವೇಳೆ ಯಾರೇ ಕೂಡ ಯಾವುದೇ ಕಾರಣದಿಂದ ನನ್ನ ದಿಲ್ಖುಷ್ ಮಿಠಾಯಿಯನ್ನು ಆ ಸಮಯ ಸ್ವೀಕರಿಸೋದಿಲ್ಲ ಎಂದರೆ ನಾನು ಬೇಸರ ಆಗುವುದಿಲ್ಲ. ನಾನು ಆ ಆತ್ಮನಿಗೆ ಆಂತರಿಕದಿಂದ ಶುಭ ಭಾವನೆ ಹಾಗೂ ಶುಭ ಕಾಮನೆಯನ್ನ ನೀಡುತ್ತೇನೆ. ಆ ಆತ್ಮಗಳು ಕೂಡ ನನ್ನ ಪ್ರಿಯವಾದ ಅಗಲಿ ಹೋಗಿರುವ ಸಹೋದರ ಅಥವಾ ಸಹೋದರಿಯಾಗಿದ್ದಾರೆ. ಅವರು ಕೂಡ ಖುಷಿಯಿಂದ ಹಾರುತ್ತಿದ್ದಾರೆ. ಉನ್ನತಿಯನ್ನ ಪಡೆಯುತ್ತಿದ್ದಾರೆ. ಇದೇ ಭಾವನೆಯನ್ನ ಇಟ್ಟುಕೊಳ್ಳುತ್ತೇನೆ.
ನಾನು ದಾತನ ಮಗುವಾಗಿದ್ದೇನೆ ಅಂದಾಗ ದಾತ ಆಗಿ ಕೊಡುತ್ತಾ ಹೋಗುತ್ತೇನೆ. ನನ್ನ ಶುಭ ವಿಚಾರ, ಶುಭ ವ್ಯವಹಾರ, ಶುಭ ಮಾತಿನಿಂದ ನೆಗೆಟಿವ್ ಅನ್ನು ಪಾಸಿಟಿವ್ ಅಲ್ಲಿ ಪರಿವರ್ತಿಸುತ್ತಿದ್ದೇನೆ. ಒಂದು ದೃಶ್ಯವನ್ನ ಎದುರುಗಡೆ ತರುತ್ತೇನೆ. ನಾನು ಗ್ಲೋಬ್ ಮೇಲೆ ಯೋಗ ಮುದ್ರೆಯಲ್ಲಿದ್ದೇನೆ. ಶಿವಬಾಬನ ತೇಜೋಮಯಿ ಹೊಳೆಯುತ್ತಿರುವ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ನನ್ನ ನಾಲ್ಕು ಕಡೆ ಶಕ್ತಿಶಾಲಿ ಪವಿತ್ರ ಆಭಾಮಂಡಲವಾಗಿದೆ. ಒಂದು ವೇಳೆ ಯಾರದೇ ಕೂಡ ಅಶುಭ ಮಾತು ಅಥವಾ ಅಶುಭ ವೈಬ್ರೇಷನ್ ಅಥವಾ ಅಶುಭ ನಡತೆ ನನ್ನ ಕಡೆ ಬರುತ್ತಿದೆ ಅಂದಾಗ ನನ್ನ ನಾಲ್ಕೂ ಕಡೆ ತಯಾರಾಗಿರುವ ತೇಜೋಮಯಿ ಲೈಟಿನ ಪ್ರಕಾಶದಿಂದ ನೆಗೆಟಿವ್ ಕೂಡ ಪಾಸಿಟಿವ್ನಲ್ಲಿ ಪರಿವರ್ತನೆಯಾಗುತ್ತಿದೆ. ಪ್ರತಿಯೊಬ್ಬರಿಗೂ ಪ್ರತಿ ಪರಿಸ್ಥಿತಿಯನ್ನು ಪಾಸಿಟಿವ್ನಲ್ಲಿ ಪರಿವರ್ತನೆ ಮಾಡುವ ನಾನು ವಿಶ್ವ ಪರಿವರ್ತಕ ಆತ್ಮನಾಗಿದ್ದೇನೆ.
ನಾನು ಯಾರದೂ ಕೂಡ ಲೆಕ್ಕ ಮಾಡೋದಿಲ್ಲ. ಇವರು ಹೀಗೆ ಮಾಡಿದ್ರು, ಇವರು ಇಷ್ಟು ಬಾರಿ ನನಗೆ ಈ ರೀತಿ ಮಾಡಿದರು ಎಂದು ನಾನು ವಿಚಾರ ಮಾಡೋದಿಲ್ಲ. ಮಾಸ್ಟರ್ ದಾತ ಆಗಿ ಎಲ್ಲರಿಗೂ ಹೃದಯ ಖುಷಿ ಪಡಿಸುವ ಗಿಫ್ಟನ್ನು ಕೊಡುತ್ತಿದ್ದೇನೆ. ಈ ಶ್ರೇಷ್ಠ ಕಾರ್ಯದ ಕಾರಣ ಬಾಬಾರವರು ನನಗೆ 21 ಜನುಮಗಳ ರಾಜ್ಯದ ಅಧಿಕಾರವನ್ನು ಗ್ಯಾರಂಟಿಯಲ್ಲಿ ಕೊಡುತ್ತಿದ್ದಾರೆ. ನಾನು ವಿಜಯಿ ಆತ್ಮನಾಗಿದ್ದೇನೆ. ಸದಾ ಇದೇ ಉಮಂಗ ಉತ್ಸಾಹದಲ್ಲಿ ಇರುತ್ತೇನೆ. ಬಾಬನ ಜೊತೆ ಹಾಗೂ ಬಾಬನ ವರದಾನದಿಂದ ನಾನು ಧೈರ್ಯದಿಂದ ಇರುತ್ತೇನೆ. ಸದಾ ಇದೇ ಉಮ್ಮಂಗ ಹಾಗೂ ಉತ್ಸಾಹದಿಂದ ಮುಂದುವರಿಯುತ್ತಿದ್ದೇನೆ. ಓಂ ಶಾಂತಿ.